ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವಂತಹ ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದಂಥ ಏಕೈಕ ಶಾಸಕರೆಂದರೆ ಅದು ನಿಮ್ಮದೇ ಸರ್ಕಾರದ ನಿಮ್ಮದೇ ಶಾಸಕರ ವಿರುದ್ಧ ಧ್ವನಿ ಎತ್ತಿದಂತಹ ಧೈರ್ಯವಂತರಂದರೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜನಪ್ರಿಯ ಶಾಸಕರ ಎಸ್ ಎನ್ ನಾರಾಯಣಸ್ವಾಮಿ ಇಡೀ ಕೋಲಾರ ಜಿಲ್ಲೆಗಳ ಸರ್ಕಾರಕ್ಕೂ ಗೊತ್ತಿದೆ. ಯಾಕಂದ್ರೆ ನೀವು ಯಾವುದೇ ರೀತಿಯ ಅಂಜಿಕೆ ಇಲ್ಲದೆ, ಹಿಂಜರಿಯದಲ್ಲದೆ, ಭಯ ಇಲ್ಲದೆ ಹಾಲು ಒಕ್ಕೂಟದಲ್ಲಿ ಅಧ್ಯಕ್ಷರಾಗಿದ್ದಂಥ ಕೆ ವೈ ನಂಜೇಗೌಡರು ಕೋಟ್ಯಾಂತರ ರೂಪಾಯಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಲೂಟಿ ಮಾಡಿದ್ದಾರೆ ಅಂತೇಳಿ ನೀವು ಪತ್ರಿಕಾ ಮತ್ತು ಮಾಧ್ಯಮಗಳ ಮಾಧ್ಯಮಗಳಿಗೆ ಮಾಹಿತಿಯನ್ನು ದಾಖಲೆಗಳ ಸಮೇತ ನೀಡಿದ್ದೀರಾ. ಅದರ ನಂತರ ಲೋಕಸಭಾ ಮತ್ತು ವಿಧಾನಸಭಾ ಕ್ಷೇತ್ರ ಇದು ಚುನಾವಣೆಗಳನ್ನು ಮೀರಿಸುವಂತೆ ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಾಲು ಒಕ್ಕೂಟಕ್ಕೆ ಚುನಾವಣೆಯೂ ಆಯಿತು. ಚುನಾವಣೆ ಆದ ನಂತರ ಇವ ಏನು ಇವತ್ತು ನೀವು ಅಲ್ಲಿ ಅಧ್ಯಕ್ಷರಾಗ್ತೀರಾ, ನಾನು ಪ್ರಬಲವಾದ ಆಕಾಂಕ್ಷಿ ಅಂತೇಳಿ ಇತಿಹಾಸ ಸೃಷ್ಟಿ ಮಾಡಲು ಹೋದ ನಂತರ ಸರ್ಕಾರದ ಮಟ್ಟದಲ್ಲಿ ಯಾವ ಲಾಬಿ ನಡೀತೋ ಗೊತ್ತಿಲ್ಲ. ನಾವು ಪತ್ರಿಕಾ ಮತ್ತು ಮಾಧ್ಯಮಗಳನ್ನು ನೋಡ್ತಾ ಇದ್ರಿ, ಏನೋ ಬಂಗಾರಪೇಟೆ ಶಾಸಕರಿಗೆ ಸಚಿವ ಸ್ಥಾನ ಕೊಡ್ತಾರಂತೆ, ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ನಂಜೇಗೌಡರು ಮುಂದುವರಿತಾರೆ ಅಂತಂದ್ರೆ ಅದು ನಿಜಾನ ಆಗಿದೆ ಇವತ್ತು. ಯಾಕಂದ್ರೆ ನಾಮಪತ್ರ ಯಾರೂ ಸಲ್ಲಿಕೆ ಆಗದೆ ಇನಾಮಿನೇಷನ್ ಆಗೈತೆ. ಆದ್ರೆ ನಾವೊಂದು ಸಾರ್ವಜನಿಕವಾಗಿ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ವಿ, ಹಾಲು ಒಕ್ಕೂಟದ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ನಿಲ್ಲಿಸ್ತೀರಾ ಇಲ್ಲ ಮುಂದುವರಿಸ್ತೀರಾ? ಅದು ನಮಗೆ ಸಾರ್ವಜನಿಕರು ಉತ್ತರ ಬೇಕು. ಯಾಕಂದ್ರೆ ದಾಖಲೆಗಳ ಸಮೇತ ನಿಮ್ಮಿದೆ ಅಂತ ಹೇಳ್ಬಿಟ್ಟು ಹೇಳಿದಿರಾ, ಎಲ್ಲ ಇದೆ. ಅದೇ ಹಾಲು ಒಕ್ಕೂಟ ಇದು ಯಾರ ಸೊತ್ತು ಅಲ್ಲ, ನಂಜೇಗೌಡರು ಸೊತ್ತು ಅಲ್ಲ, ಯಾವ ಶಾನ ಜನಪ್ರತಿನಿಧಿಗಳು ಸೊತ್ತು ಅಲ್ಲ. ಆದರೆ ಇವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿರೋರು ಇವತ್ತು ಹಾಲು ಒಕ್ಕೂಟದಲ್ಲಿ ರಾಜಕೀಯ ಪ್ರವೇಶ ಮಾಡಿದ್ದಾರೆ. ಆದರೆ ನಿರಂತರವಾಗಿ ಧ್ವನಿ ಎತ್ತಿದಂತ ನೀವು ಧ್ವನಿ ಕೆಳಗಡೆ ಕುಗ್ಗಬಾರದು. ಹಾಲು ಒಕ್ಕೂಟ ಉಳಿಬೇಕಾದರೆ ನೀವು ವಿರೋಧ ಪಕ್ಷದ ನಾಯಕರಂತೆ ಹಾಲು ಒಕ್ಕೂಟದಲ್ಲಿ ಮತ್ತೆ ದಾಖಲೆಗಳ ಸಮೇತ ಅದು ಚರ್ಚೆ ಆಗಬೇಕು. ಯಾಕಂದ್ರೆ ನೀವು ಮುಖ್ಯಮಂತ್ರಿ ಕೊಟ್ಟಿದ್ದೀರಾ, ಉಪಮುಖ್ಯಮಂತ್ರಿ ಕೊಟ್ಟಿದ್ದೀರಾ, ಉಸ್ತುವಾರಿ ಸಚಿವರು ಕೊಟ್ಟಿದ್ದೀರಾ, ಸರ್ಕಾರ ಮಂತ್ರಿಗಳು ಕೊಟ್ಟಿದ್ದೀರಾ. ಹಾಲು ಒಕ್ಕೂಟದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ, ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ನೂರಾರು ಕೋಟಿ ಹಗರಣ ಆಗಿದೆ ಅಂತೇಳಿ. ಆ ಹಗರಣಕ್ಕೆ ಏನು ನ್ಯಾಯ ಸಿಗಬೇಕು, ಆ ಒಕ್ಕೂಟ ಉಳಿಬೇಕಂದ್ರೆ ಆ ಭ್ರಷ್ಟಾಚಾರದ ಅಧಿಕಾರಿಯವರು ಆ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಹಾಲು ಒಕ್ಕೂಟ ಉಳಿಬೇಕು ಅಂತೇಳಿ ಈ ಮೂಲಕ ತಾವು ಕರ್ನಾಟಕ ರಾಜ್ಯ ರೈತ ಸಂಘ ಸದಸ್ಯರಿಂದ ನಿಮಗೆ ಮನವಿ ಮಾಡುವ ಜೊತೆಗೆ ಈ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತದೆ ಧ್ವನಿ ಏನಾದರೂ ಕುಗ್ಗಿದ್ದೇ ಆದರೆ ಖಂಡಿತವಾಗಲೂ ನಿಮ್ಮ ಈ ಒಂದು ಭ್ರಷ್ಟಾಚಾರದ ಆ ಧ್ವನಿಗೆ ನ್ಯಾಯ ಸಿಗಲ್ಲ, ಬೆಲೆನೂ ಇರಲ್ಲ. ಅದಕ್ಕೆ ಹೇಳ್ತಾ ಇದ್ದೀವಿ, ಈ ಒಂದು ಹಾಲು ಒಕ್ಕೂಟದ ಬಗ್ಗೆ ಧ್ವನಿ ಎತ್ತಿದ ಆರು ಶಾಸಕರಲ್ಲಿ ಏಕೈಕ ಶಾಸಕರಂದ್ರೆ ಅದು ಬಂಗಾರಪೇಟೆ ಶಾಸಕರಂತ ಎಲ್ರಿಗೂ ಗೊತ್ತಿದೆ. ಅದರಿಂದ ಈ ಒಂದು ಹಾಲು ಒಕ್ಕೂಟದಲ್ಲಿ ಭ್ರಷ್ಟಾಚಾರ ತಡೆಗಟ್ಟಬೇಕಂದ್ರೆ ನಿಮ್ಮ ಹೋರಾಟ ನಿರಂತರವಾಗಬೇಕು, ಅದು ವಿರೋಧ ಪಕ್ಷದ ನಾಯಕರಂತೆ ಅಂತೇಳಿ ಈ ಮೂಲಕ ಬಂಗಾರಪೇಟೆಯ ಶಾಸಕರಾದಂತಹ ಈ ಒಂದು ಎಸ್ ಎನ್ ನಾರಾಯಣಸ್ವಾಮಣ್ಣವರಿಗೆ ಈ ಒಕ್ಕೂಟದ ನಿರ್ದೇಶಕರಾಗಿರೋದಕ್ಕೆ ನಾವು ಕೃತಜ್ಞತೆ ಹೇಳುವ ಜೊತೆಗೆ ಹಾಲು ಒಕ್ಕೂಟದಲ್ಲಿ ಏನು ಇವತ್ತು ಹದಿಮೂರು ಜನ ನಿರ್ದೇಶಕರಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಸಹ ನಾವು ರೈತ ಸಂಘದ ಅಭಿನಂದನೆಗಳನ್ನು ಸಲ್ಲಿಸುವ ಜೊತೆಗೆ ಹಾಲು ಒಕ್ಕೂಟದಲ್ಲಿಯೇ ರಾಜಕೀಯ ಮಾಡಿಕೊಂಡು ಕೋಟಿ ಕೋಟಿ ಭ್ರಷ್ಟಾಚಾರ ಎಸಗಿ ಅದನ್ನೇನಾದ್ರು ಮುಚ್ಚುವ ಹಂತಕ್ಕೆ ನಾವು ಹೋದರೆ ಖಂಡಿತವಾಗ್ಲೂ ಹೇಳ್ತೀನಿ, ಲಕ್ಷಾಂತರ ರೈತ ಮಹಿಳೆಯರ ಕೈಗೆ ಬಾರ್ಕೋಲೆ ಬರ್ತದೋ ಇಲ್ಲ ಕಸ ಹೊಡೆಯುವಂತಹ ಸಗಣಿ ಹೊಡೆಯುವಂತಹ ಪೊರಕೆನೋ ಬರ್ತದೋ ನಮಗಂತೂ ಗೊತ್ತಿಲ್ಲ. ನಮ್ಮ ಹೋರಾಟ ಹಾಲು ಒಕ್ಕೂಟ ಉಳಿಬೇಕು, ಭ್ರಷ್ಟಾಚಾರ ತೊಲಗಬೇಕು, ಸ್ವಾಭಿಮಾನ ಕೊಟ್ಟಂತಹ ಹಾಲು ಒಕ್ಕೂಟದ ಕಲಬೆರಕೆ ದಂಧೆನೂ ನಿಲ್ಲಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.